ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ Tuition ಹುಡುಗರು ಬಂದಾರ. ಹಾಂ ಬರ್ರಿ. ಹಾಯ್ ಎಲ್ಲರಿಗೂ.
ಹಾಯ್.
ಚಾ ಕುಡಿದು ಬಂದ್ರಿ?
ಇಲ್ಲ.
ಮಲ್ಲಿಕಾರ್ಜುನ್ ಯಾಕೆ ಬಂದಿರಲಿಲ್ಲ?
ಅಕ್ಕ ಆರಾಮಿದ್ದಕ್ಕಿಲ್ಲ ಅಕ್ಕ.
ಹೌದಾ, ಏನಾಗಿತ್ತು?
ಅಕ್ಕ ಜ್ವರ ಬಂದಿತ್ತು ಅಕ್ಕ.
ಹೊಟ್ಟೆ ನೋವು ಸಾತಿತ್ತು ಅಂದನಕ್ಕ.
ಮತ್ತ? ಹಾ,
ಹೊಟ್ಟೆ ನೋವು ಸಾತಿತ್ತು ಅನ್ನತನ ಮತ್ತ ಈಗ
ಹೌದಾ?
ಜ್ವರನೂ ಬಂದಿತ್ತಕ್ಕ.
ಆರಾಮಿಲ್ಲ.
ಐಸ್ ಕ್ರೀಮ್ ತಿಂದಿದಂತ ಹೌದಾ?
ಐಸ್ಕ್ರೀಮ್ ತಿಂದಿಲ್ಲಕ್ಕ.
ಐಸ್ ಕ್ರೀಮ್ ಅಲ್ಲ, ಪೆಪ್ಸಿ.
ಪೆಪ್ಸಿ ಅಕ್ಕ.
ಇವತ್ತಕ್ಕ ಬರಾತಿರ್ಕಿಲ್ಲಕ್ಕ.
ಹ್ಞೂ,
ಅವ್ರ ಅಣ್ಣ ಬುಕ್ ತಗೊಂಬರಕ್ ಹೋದಿತ್ತ, ಅದಕ್ಕ ಅವ್ ಬರವಾಲಾಗಿತ್ತ.
ಅವ್ರ ಮಮ್ಮಿ ಕಳ್ಸಿಲ್ಲ. ನಾಳೆನು ಬರೋದಿಲ್ಲ ಅನ್ನತ್ತಿದ್ದಕ್ಕ.
ಹೌದಾ?
ನಾಳೆ ಬಂದ್ರ ಬನ್ನಕ್ಕ ಅಂತಂದ.
ಯಾಕ?
ಪುಸ್ತಕ ತರೋದೈತ.
ಅವ ಪುಸ್ತಕ ತೊಂಬರ್ಲಿಕ್ಕ ನಮ್ಮ ಅಣ್ಣ ಕರ್ಕೊಂಡು ಹೊಂಟಾನ.
ಅವನು ಅಲ್ಲಕ್ಕ, ಅವ್ರ ಅಣ್ಣನು. ಅಕ್ಕ, ನಾನು ನಾಳೆ ಬರಂಗಿಲ್ಲಕ್ಕ.
ಅವ್ರಣ್ಣನ ಪುಸ್ತಕ ನೀ ಯಾಕ? ಹಾಂ,
ಇಲ್ಲಕ್ಕ.
ನಾನು ನಾಳೆ ಬರಂಗಿಲ್ಲ.
ಯಾಕ
ನಮ್ಮ ಮಮ್ಮಿ ಎಲ್ಲೂ ಕರ್ಕೊಂಡು ಹೋಗ್ತಾಳ ಪಾಪು ನೋಡ.
ಯಾಕ ಪುಸ್ತಕ ಐತ್ ತಗೊಂಬ. ಯಾರ ಪುಸ್ತಕ ಬೇಕು ನಿಂಗೆ?
ಅವ್ರ ಅಣ್ಣನು.
ಅವ್ರ ನಮ್ಮ ಅಣ್ಣನೂ ಅಲ್ಲಕ್ಕ, ನಮ್ಮ ಅಣ್ಣ ನಮ್ಮ ಅಣ್ಣನೂ ತೊಂಬರ್ಬೇಕಾಯ್ತಕ್ಕ.
ಒಂದ್ ಪೀಸ್ ನಾಲ್ಕು.
ನಿಮ್ಮ ಅಣ್ಣ ಹೋಗ್ತಾನ ಬಿಡು, ನೀನ್ ಯಾಕೆ ಹೋಗ್ಬೇಕ?
ಅದ ನಿಮ್ಮ ಅಣ್ಣ ನೋಡ.
ಇಲ್ಲಕ್ಕ, ಅವ್ನು ಕರ್ಕೊಂಡು ಹೊಂಟಿದ್ದಕ್ಕ, ಬಾ ಅಂತಂದು.
ಈ ಕಡೆ ವಯಸ್ಸು ನೋಡ, ಈ ಕಡೆ ವಯಸ್ಸು ನೋಡ. ನಿಮ್ಮ ಹರೀಶಣ್ಣ ಹೋಗ್ತಂತ ಬನ್ನಿ
ಕೇಳಲಿ ಹಂಗಾರ?
ಅಕ್ಕ.
ಬಿಡ. ಈ ಕಡೆ ಈ ಕಡೆ.
ನಿಮ್ಮ ಅಣ್ಣ ಇನ್ನೊಬ್ಬ ಹೋಗ್ತಾನ ತಗೋ.
ಇಲ್ಲಕ್ಕ, ಅವಂದ ಶಾಲೆ ಐತಕ್ಕ.
ಯಾಕೆ ಇದನ್ನ ಅಯ್ಯೋ ನಿಮ್ ಜೊತೆ? ನಿಮ್ಮ ಹರೀಶಣ್ಣನ ಸಾಲಿ ಐತಿ.
ಯಾ ಅವಂದಲ್ಲ, ಗುರು ಆನಂದ, ಗುರು ಆನಂದ್.
ಮತ್ತ ಅವನ ಜೊತೆ ಹೋಗ್ಬೇಕು. 8 9 4
ಏ ಇವ್ ಸುಟ್ಟಿ ಐತ್ಲಾ,
11 12 13
ಇಲ್ಲಕ್ಕ, ಸುಟಿ ಇಲ್ಲಕ್ಕ.
ಗೊತ್ತೈತ್ ತಗೋ.
ಅದ್ ಕಾಲೇಜ್ ಸುಟ್ಟಿ, ಕಾಲೇಜ್ ಸುಟ್ಟಿ ಇಲ್ಲ ನೋಡ.
ಅಕ್ಕ, ಏನೋ ರನ್ನಿಂಗ್ ಏನೋ ಐತಕ್ಕ, ಏನೋ
ಹ್ಞೂ, ಹೋಮ್ವರ್ಕ್
ಕಾಂಪಿಟೇಷನ್
ಹೋಮ್ವರ್ಕ್ ಆಗೈತಕ್ಕ, ಕರೆ ಮನ್ಯಾಗ ಬಿಟ್ಟು.
7 ಪೇಜ್ ಮಾಡ. 10, 20, 30, 50, 60, 70, 80, 90, 100, 110, 120, 130, 140, 160, 170, 170,
ನಾ ತಗೊಂಬ. ಹ್ಞೂ, ತಪ್ಪಿಸ್ಬಾರ್ದತ್ತ. ಏನಾರ Tuition ತಪ್ಪು ಏನಾರ ಇತ್ತಂದ್ರ ಬಂದು ಹೇಳೋಬೇಕು ನೀನು. ಇಲ್ಲಾಂದ್ರೆ ನಂಬರ್ ಐತಲ್ಲ, ಫೋನ್ ಹಚ್ಬೇಕು ಆತಾ. ಏನು ಮಾಡ್ತೀಯ?
ಬರ್ಲಿಲ್ಲ ಅಂದ್ರಕ್ಕ ಫೋನ್ ಹಚ್ಚಿ ಹೇಳ್ತೀನಿ.
ಹಾಂ, ಹೇಳ್ಬೇಕು ಆತಾ. ಹ್ಞೂ, ನೀವು ಏನು ಮಾಡತ್ತಿ?
10, 20, 30, 40,
ಹೋಮ್ವರ್ಕ್ ಮಾಡಿ ಆದ್ಯ ಯಾಕೆ ಬಂದಿಲ್ಲ?
ಗೊತ್ತಿಲ್ಲಕ್ಕ.
ಹ್ಞೂ,
ಗೊತ್ತಿಲ್ಲಕ್ಕ.
ಏನದ?
ಹಾ, ಸ್ವಲ್ಪ ತಪ್ಪಾಗಿತ್ತಕ್ಕ.
ವರ್ಡ್ಸ್ ಕಲ್ತಿ?
ಹಾ ಅಕ್ಕ, ಒಂದೊಂದು ಬರ್ತಾವಕ್ಕ.
ಎಷ್ಟು?
ಇವ ಐದು ಕಲ್ತೀನಕ್ಕ, ಇವ ಐದು ಕಲಿಬೇಕು.
ಹ್ಞೂ, ಹೌದಾ? ನೀನು ಮಗ್ಗಿ? ಹ್ಞೂ, ಏನು
12 ಮಂದಿ ಬರ್ಯಾಕ.
ನೀನು?
ಲೆಕ್ಕ ಮಾಡ್ತೇನೆ ನಾ ಅಕ್ಕ.
ಹ್ಞೂ, ಬರೀಲ್ಲ ನೀನ?
12 ಮತ್ತು 13. ಇನ್ನೊಂದು ಬುಕ್.
ಬರ್ತಾವು 12 ಹೇಳು ನೋಡೋಣ.
ಹಾಂ, 12 1 12 12 20.
12 3 36, 12 4 48, 12 5 60, 12 6 72, 12 7 84, 12 8 94,
ಅಕ್ಕ ನೋಡಿ
96.
96, 12 8
96.
96, 12 9
ಲೆಕ್ಕದ ಇಲ್ಲಿಂದ
108, 12 10 120.
ಆಗೈತೆ. ಅವೆಲ್ಲ
ಯಾಕೆ ಅನುಮಾನದಿಂದ ಹೇಳ್ತೀಯಲ್ಲ? ಹಾ,
ಇಲ್ಲಿಂದ ಇಲ್ಲಿ ಲೆಕ್ಕ, ಇಲ್ಲಿಂದ ಲೆಕ್ಕ.
ಚೆನ್ನಾಗಿ ಹೇಳ್ಬೇಕಂತ. ಎಲ್ಲರೂ ಬರೆಯತ್ತೀರಿಲ್ಲೋ? ಹಾ, ಏನದು?
9.
ಹಾ, ಎಲ್ಲರಿಗೂ ಬಾಯ್.
ಬಾಯ್.
ಬಾಯ್.